ನಾಳೆ ಚುನಾವಣೆ ಐತೆ, ಅವಿರೋಧ ಆಯ್ಕೆ ಆಗಿತ್ತಲ್ಲ. ಇಲ್ಲ ಎ ಬಿ ಪಾಟೀಲ್ ಕೇಳ್ಬೇಕಾಗಿತ್ತು. ಅವ್ರ ಜನನೇ ಇದ್ರಲ್ಲ ಹಿಂದೆ, ಎ ಬಿ ಪಾಟೀಲ್ ಅವ್ರ ಕಡೆನೇ ಇದ್ರು. ಅವ್ರನ್ನ ಕೇಳಿದ್ರೆ ಅವ್ರ ಬಗೆಹರಿಸ್ತಿರ್ಲಿಲ್ಲ. ಈಗ ಚುನಾವಣೆ ಮಾಡಕ್ ನಿಂತಿದ್ದಾರೆ. ಹಿಂದ ಈಗ ಬಹಳ ಇದನ್ನಾಗಿದಾವು.
ಆಯ್ತು, ಮುಗೀತು ಬಿಡು.
ಚುನಾವಣೆ ಇಲ್ಲ, ನಿರಾಶಗರು ಇದಾಗೈತೆ. ನಿಖಿಲನ್ನ ಕತ್ತಿ ಅವ್ರಿಗೂ ಅಲ್ಲಿ ರಾಜೀನಾಮೆ ಕೊಡಕ್ ಹಚ್ಚಿದಾರ. DC ಬ್ಯಾಂಕ್ದಾಗ ರಮೇಶ್ ಕತ್ತಿಗೆ ರಾಜೀನಾಮೆ ಕೊಡಕ್ ಹಚ್ಚಿದಾರ. ಎಲ್ಲ ಮೂರು ಒಂದ ಟೈಪ್ ಅದಾವು. ರಾಮ ಲಕ್ಷ್ಮಣ ಒಂದ ಆದ್ರೆ DC bank ಬರ್ತೈತೆ ಅನ್ನುವಂತ ಹೇಳುವಂತ ಮಾತು ಹೇಳ್ತೇನೆ ನಾನು ನಿಮಗೆ. DC bank ಒಂದ ಆಗ್ತೈತಿ, ರಾಮ ಲಕ್ಷ್ಮಣ ಒಂದ ಆಗ್ಬೇಕು. ರಾಮ ಲಕ್ಷ್ಮಣ, ರಾಮ ಲಕ್ಷ್ಮಣ ಯಾರಂದ್ರೆ ಬಾಗೇವಾಡಿಯ ರಾಮ, ಅಥಣಿಯ ಲಕ್ಷ್ಮಣ. ಒಂದ DC bank ಬರ್ತೈತಿ, ಎಲೆಕ್ಟ್ರಿಕ್ ಸೊಸೈಟಿ ಅಂತೂ ಉಳಿಯತೈತಿ. ಇದು ಹಿರಾಶುಗರ್ ಅಂತೂ ಹೊಳ್ಳಿ ತಗೊಳತೇವೆ. ಇದ್ರೊಳಗೆ ಏನು ಬ್ಯಾರೆ ಮಾತು ಇಲ್ಲ. ನಮಸ್ಕಾರ.